ಮಾಡ್ಕೋತೀರಲ್ವ ಹಾಗಾಗಿ. ಆ್ಯಂಡ್ ಈಗ ಹೊಸದೊಂದು ಮಗು ಶುರು ಆಗ್ತದೆ, ಶುಭಸ್ಯ ಶೀಘ್ರಂ ಅಂತ. ಸೊ ಫಸ್ಟ್ ಆ ಮಗು ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ, ಅದನ್ನ ಬೆಳೆಸಿ ದೊಡ್ಡದು ಮಾಡೋಣ, ಆದ್ಮೇಲೆ ಸಿನಿಮಾ.
ಸೊ ಈ ಹಿಂದೆ ಮಾಡಿದಂಥ ಸೀರಿಯಲ್ಗೂ ವರ್ಕ್ ವರ್ಕ್ ಎಕ್ಸ್ಪೀರಿಯೆನ್ಸ್ ಮತ್ತು ಇವಾಗ ಮಾಡ್ತಾ ಇರುವಂಥ ವರ್ಕ್ ಎಕ್ಸ್ಪೀರಿಯೆನ್ಸ್ ಹೇಗಿದೆ?
ಏನಿಲ್ಲ, ಒಬ್ಬ ಆರ್ಟಿಸ್ಟ್ಗೆ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಏನಿರಲ್ಲ. ಯಾವುದೇ ಸೆಟ್ಗೆ ಹೋದ್ರು ಅದೇ ಆ್ಯಕ್ಷನ್ ಕಟ್ಟೆ, ಅದೇ ಪ್ರೊಡಕ್ಷನ್ಗಳು ಚೇಂಜ್ ಆಗ್ಬೋದು, ಡೈರೆಕ್ಟರ್ಗಳು ಚೇಂಜ್ ಆಗ್ಬೋದು, ಮೇಕಿಂಗ್ ಚೇಂಜ್ ಆಗ್ಬೋದು ಅನ್ನೋದು ಬಿಟ್ಟರೆ ಒಬ್ಬ ಆರ್ಟಿಸ್ಟ್ಗೆ ತನ್ನ ಒಳಗಡೆ ಏನೂ ಚೇಂಜಸ್ ಆಗಲ್ಲ. ಪಾತ್ರ ಚೇಂಜ್ ಆಗುತ್ತೆ, ಪಾತ್ರ ನಟನೆ ಮಾಡೋ ಇದು ಚೇಂಜ್ ಆಗುತ್ತೆ ಅಂತ. ಬಟ್ ಒಂದು ಲೈಫ್ ಎಕ್ಸ್ಪೀರಿಯನ್ಸು ಅಥವಾ ಒಬ್ಬ ಆ್ಯಕ್ಟರ್ ಆಗಿ ಎಕ್ಸ್ಪೀರಿಯನ್ಸ್ ಅಂತ ಬಂದರೆ ಪ್ರತಿಯೊಂದು ಪಾತ್ರನೂ ಹೊಸದೇ. ಸೊ ಹಾಗಾಗಿ ಅಂಥ ಡಿಫ್ರೆನ್ಸ್ ಅಂತ ಏನಿಲ್ಲ. ಇದಕ್ಕೇನು ಹೋಮ್ವರ್ಕ್ ಮಾಡಿದೀವೋ ಅದಕ್ಕೆ ಅದಕ್ಕೆ ಹೋಮ್ವರ್ಕ್ ಅದೇ ಹೋಮ್ವರ್ಕ್ ಮಾಡ್ತೀವಿ. ಇಲ್ಲಿ ಒಂದಷ್ಟು ಡೈಲಾಗ್ಗಳು ಏನು ಹೇಳ್ತೀವೋ ಅಲ್ಲೂ ಅಲ್ಲೂ ಅದೇ ಡೈಲಾಗ್ಗಳು ಹೇಳ್ತೀವಿ, ಹೇಳೋ ರೀತಿ ಬೇರೆ ಆಗುತ್ತೆ ಅಷ್ಟೇ.
ಸೊ ಅಂದರೆ ಈ ಸೀರಿಯಲ್ಗೂ ಮತ್ತು ಬೇರೆ ಸೀರಿಯಲಲ್ಲಿ ಬೇರೆ ಬೇರೆ ಆರ್ಟಿಸ್ಟ್ಗಳಿರ್ತಾರಲ್ಲ, ಸೊ ಅವರ ಜೊತೆ ಹೊಂದಾಣಿಕೆ ಹೇಗೆ ಅಂತ?
ಅದು ಆಬ್ವಿಯಸ್ಲಿ ಇವಾಗ ನಾವು ತುಂಬ ಜೋವಿಯಲ್, ನಾನು ಎಕ್ಸ್ಟ್ರೋವರ್ಟು, ನನಗೆ ಆರಾಮಾಗಿ ಮಾತಾಡ್ಸ್ಕೊಂಡು ಜಾಲಿಯಾಗಿರ್ತೀನಿ ನಾನು. ಬಟ್ ಅವ್ರು ಹಾಗೆ ಇರಬೇಕಲ್ಲ. ನನಗೆ ಅಮೃತಧಾರಲ್ಲಿ ಮಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಮಾಡ್ಬೇಕಾದ್ರೆ ತುಂಬಾ ಭಯ ಇತ್ತು. ರಾಜೇಶ್ ಸರು, ಛಾಯಾ ಮ್ಯಾಮು, ವನಿತಾ ವಾಸು ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ. ಇವ್ರುಗಳ ಜೊತೆ ಜಾಸ್ತಿ ಮಾತಾಡೋಕೆ ಹೆದರ್ಕೋತಾ ಇದ್ದೆ ನಾನು, ಎಲ್ಲಿ ಏನಾದ್ರು ಅಂದ್ಬಿಟ್ರೆ ಅಥವಾ ನಾವು ತಪ್ಪಾಗಿ ಮಾತಾಡ್ಬಿಟ್ರೆ ಅಂತ. ಬಟ್ ಯಾವಾಗ ಹೋಗ್ತಾ ಹೋಗ್ತಾ ಅವ್ರ ವ್ಯಕ್ತಿತ್ವಗಳು ಹೇಗೆ ಅಂತ ಗೊತ್ತಾಯ್ತು. ಎಲ್ಲರೂ ತುಂಬ ಸಾಫ್ಟು, ಎಲ್ಲರೂ ತುಂಬ ಸ್ವೀಟು, ತುಂಬ ಹಂಬಲು, ತುಂಬ ಫ್ರೆಂಡ್ಲಿ. ಸೊ ಅಂಥವ್ರ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಇನಿಷಿಯಲಿ ನರ್ವಸ್ನೆಸ್ ಇತ್ತು, ಈಗ ಎಲ್ಲ ಒಂಥರ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ.
ಸೊ ಇವಾಗ ಹೊಸ ಧಾರಾವಾಹಿಯ ಸೊ ನಿಮ್ಮ ಹೊಸ ಧಾರಾವಾಹಿಯ ನಾಯಕಿಯ ಬಗ್ಗೆ ಹೇಳೋದಾದರೆ?
ನಾಯಕಿ ಅವ್ರ ಹೆಸರು ಸ್ನೇಹ ಅಂತ. ಸೊ ಅವ್ರಿಗೆ ನಾಯಕಿಯಾಗಿ ಇದೇ ಮೊದಲನೇದು. ಬಟ್ ಬೇರೆ ಪಾತ್ರಗಳು ಅಂತ ಬಂದ್ರೆ ಬೇರೆ ಒಂದು ವಾಹಿನಿಯಲ್ಲಿ, ಅಂದ್ರೆ ಕಲರ್ಸ್ ಅಲ್ಲಿ ರಾಮಾಚಾರ್ಯಲ್ಲಿ ತಂಗಿ ಪಾತ್ರ ಏನೋ ಮಾಡಿದ್ದಾರೆ. ಅದ್ ಬಿಟ್ರೆ ಇದೇ ಅವರ ಎರಡನೇ ಪ್ರಾಜೆಕ್ಟು. ರಿಯಲ್ ಲೈಫಲ್ಲೂ ಹಾಗೆ ವಟ ವಟ ಅಂತ ಮಾತಾಡೋದು, ಜಾಲಿ ಆಗಿರೋದು, ಫ್ರೆಂಡ್ಲಿ ಆಗಿರೋದು ಇದೇ ತರಾನೇ. ಆ್ಯಂಡ್ ಸೀರಿಯಲಲ್ಲೂ ಅವ್ರಿಗೆ ಜಾಸ್ತಿ ವ್ಯತ್ಯಾಸ ಏನಿಲ್ಲ, ಕ್ಯಾರೆಕ್ಟ್ರು ಹಂಗೆ ಇದೆ.
ಸೊ ಈ ಸೀರಿಯಲಲ್ಲಿ ನೀವು ತುಂಬ ಅಂದರೆ ಡೀಸೆಂಟಾಗಿ ಸೈಲೆಂಟಾಗಿ ಕಾಣ್ತೀರಾ. ಸ್ವಲ್ಪ ಹೀರೋಯಿನು ಸ್ವಲ್ಪ ಅಂದರೆ ಜಗಳಗಂಟಿ ಥರ ಕಾಣ್ತಾರೆ.
ಹೌದು, ಆ್ಯಕ್ಚುಲಿ ಕತೆ ಇರೋದೇ ಹಾಗೆ. ಸೊ ಇವನು ಮಾತು ಕಡಿಮೆ, ಅವರು ಮಾತು ಜಾಸ್ತಿ. ಅವ್ರಿಗೆ ಜೋವಿಯಲ್ನೆಸ್ ಜಾಸ್ತಿ, ಫ್ರೆಂಡ್ಲಿನೆಸ್ ಜಾಸ್ತಿ, ಪ್ರೀತಿ ಜಾಸ್ತಿ ಎಲ್ರಿಗೂ. ಇವನು ಅಷ್ಟೇ ಸ್ಟ್ರಿಕ್ಟು, ಸೀರಿಯಸ್ಸು, ಆರೋಗೆಂಟು, ಹುಡುಗಿರ ಹತ್ರ ಆಗಲ್ಲ, ಮದುವೆ ಅಂದ್ರೆ ಆಗಲ್ಲ, ಈ ಥರ.